Hi hello, welcome to my channel. ಯಾರೆಲ್ಲ ಭಾಗ ಒಂದು ಭಾಗ ಎರಡನ್ನ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೀನಿಲ್ಲದೆ ನಾನಿಲ್ಲ ಭಾಗ ಮೂರು. ನಾನು ಬೆಂಗಳೂರಿನವನಾದರೂ ಸಿಟಿ ಕಡೆಯೆಲ್ಲ ಜಾಸ್ತಿ ಓಡಾಡಿರಲಿಲ್ಲ. ಅದಕ್ಕೆ ಎದೆಯಲ್ಲಿ ಸ್ವಲ್ಪ ಗಾಬರಿ ಶುರುವಾಗಿತ್ತು. ಎನ್ ಆರ್ ಕಾಲೋನಿಯಲ್ಲಿ ಮೂವತ್ತೊಂದನೇ ನಂಬರಿನ ಡೈರೆಕ್ಟ್ ಮೆಜೆಸ್ಟಿಕ್ ಬಸ್ ಹತ್ತಿ ಹೊರಟೆ. ಮಧ್ಯಾಹ್ನ ಆಗಿದ್ದರಿಂದ ಟ್ರಾಫಿಕ್ ಜಾಸ್ತಿನೇ ಇತ್ತು. ಕಾಲೇಜ್ ಫಂಕ್ಷನ್ ಮತ್ತೆ ಇವನ್ ಚಿಂತೆಯಲ್ಲಿ ಬೆಳಗ್ಗೆಯಿಂದ ನೀರು ಊಟ ಏನೂ ತಗೊಂಡಿರಲಿಲ್ಲ. ಸುಸ್ತು ಬೇರೆ ಆಗ್ತಿತ್ತು. ಆದರೂ ಫ್ರೆಂಡ್ ಮುಂದೆ ಇದೆಲ್ಲ ಕಷ್ಟ ಅಂತ ಅನಿಸಲಿಲ್ಲ. ಅದಾಗಲೇ ಟೌನ್ ಹಾಲ್ ತಲುಪಿದ್ದೆ. ಆಗ ಅವನಿಗೆ ಮೆಸೇಜ್ ಮಾಡಿದೆ, ಟೌನ್ ಹಾಲ್ ಹತ್ರ ಬರ್ತಾ ಇದ್ದೀನಿ ಅಂತ. ಅದಕ್ಕೆ ಅವನಿಂದ ರೈಲ್ವೆ ಸ್ಟೇಷನ್ನಲ್ಲಿ ಒಂಬತ್ತನೇ ಪ್ಲಾಟ್ಫಾರ್ಮ್ಗೆ ಬಂದು ಫೋನ್ ಮಾಡು ಅಂತ ರಿಪ್ಲೈ ಮಾಡಿದ್ದ. ಇನ್ನೂ ಬಹಳ ದೂರ ಹೋಗೋದಿತ್ತು. ಅಷ್ಟರಲ್ಲಿ ಸೀಟ್ ಸಿಕ್ಕಿತ್ತು. ಸುಮಾರು ಒಂದು ಗಂಟೆಗಳ ನಂತರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ತಲುಪಿದ್ದೆ. ಅವನು ಕೂಡ ಸಿಕ್ಕಿದ್ದ. ಈಗ ಊರಿಗೆ ಹೋದ್ಮೇಲೆ ಏನ್ ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ? ಅದೆಲ್ಲ ಊರಿಗೆ ಹೋದ್ಮೇಲೆ ಅಪ್ಪ ಅಮ್ಮ ಏನ್ ಹೇಳುತ್ತಾರೋ ಕೇಳ್ಕೊಂಡು ಆಮೇಲೆ ಡಿಸೈಡ್ ಮಾಡ್ತೀನಿ ಅಂತ ಅಂದಿದ್ದ. ನಾನು ಆದಷ್ಟು ಸಮಾಧಾನ ಮಾಡಿ ಬಂದಿದ್ದೆ. ಪಾಪ ಆಶಾ ಬೇರೆ ಕಾಲೇಜ್ ಹತ್ರ ಕಾಯ್ತಾ ಇದ್ಲು. ಅಲ್ಲಿಗೆ ಹೋಗಿ ಅವಳನ್ನ ಕರ್ಕೊಂಡು ಮನೆ ಕಡೆ ಬಸ್ ಹತ್ತಿದ್ದೆ. ಐದು ದಿನಗಳು ಕಳೆದಿತ್ತು. ಸುಶಾಂತ್ ಸಹಜವಾಗಿ ಬೇಜಾರಲ್ಲಿ ಇದ್ದರೂ ಕೂಡ ಕ್ಷೇಮವಾಗಿದ್ದ. ಪಾಸಿಟಿವ್ ಆಗಿ ಯೋಚನೆ ಮಾಡಲು ಶುರು ಮಾಡಿದ್ದ. ನಾನು ಕೂಡ ರಜೆನ ಎಂಜಾಯ್ ಮಾಡ್ತಿದ್ದೆ. ನಾನು ಆಶಾ ಕದ್ದು ಮುಚ್ಚಿ ಪ್ರತಿದಿನ ಭೇಟಿ ಆಗ್ತಿದ್ವಿ. ಮುಂದೆ ಎಮ್ಎಗೆ ಜಾಯಿನ್ ಆಗೋಣ ಅಂತ ತೀರ್ಮಾನಿಸಿದ್ದೆ. ಹಾಗೆ ಅವಳಿಗೂ ವಿಷಯ ತಿಳಿಸಿ ಅವಳಿಗೂ ಸೇರಲು ಹೇಳಿದ್ದೆ. ಅದಕ್ಕೆ ಅವಳು ಮನೆಯಲ್ಲಿ ಅಪ್ಪ ಅಮ್ಮನ ಜೊತೆ ಮಾತಾಡಿ ನಿಂಗೆ ಹೇಳ್ತೀನಿ ಅಂತ ಅಂದಿದ್ದಳು. ನಾಳೆ ಬೆಳಗ್ಗೆ ಊರಿಗೆ ಹೋಗ್ತಾ ಇದ್ದೀನಿ, ಹೋಗೋಕ್ಕೂ ಮುಂಚೆ ನಿನ್ನ ನೋಡ್ಬೇಕು, ಇವತ್ತು ಸಂಜೆ ಸಿಗು ಅಂತ ಹೇಳಿದ್ದಳು. ಸಂಜೆಯಾಗಿತ್ತು. ಅವರ ಮನೆಯ ಹತ್ತಿರದಲ್ಲೇ ಇದ್ದ ಪೈಪ್ಲೈನ್ ರೋಡ್ನಲ್ಲಿ ಸಿಗೋಣ ಅಂತ ಹೇಳಿ ಸಂಜೆ ನಾನು ಅಲ್ಲಿಗೆ ಹೊರಟಿದ್ದೆ. ಅವಳಿಗಾಗಿ ಕಾದಿದ್ದೆ. ಅರ್ಧ ಗಂಟೆಯ ನಂತರ ಅವಳೂ ಅಲ್ಲಿಗೆ ಬಂದಿದ್ದಳು. ಸಾರಿ ಕಣೋ, ತುಂಬ ಹೊತ್ತಾಯ್ತಾ ಬಂದು. ಚಿಕ್ಕಮ್ಮನಿಗೆ ಅಂಗಡಿಗೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ ಬಂದೆ ಗೊತ್ತಾ? ಅವರು ನನ್ನ ಕಳಿಸೋಕೆ ರೆಡಿ ಇರಲಿಲ್ಲ. ಹೌದಾ? ನಮ್ಮಿಬ್ಬರ ವಿಷಯ ಏನಾದರೂ ಗೊತ್ತಾಗಿದ್ಯಾ ಅವರಿಗೆ? ಹೇ ಇಲ್ಲ ಅನ್ಸುತ್ತೆ, ಗೊತ್ತಾಗಿದ್ರೆ ಕೇಳ್ತಿದ್ರು ಅಲ್ವಾ? ಅದೆಲ್ಲ ಬಿಡೋ, ನಾಳೆ ನಾನು ಊರಿಗೆ ಹೋಗ್ತಾ ಇದ್ದೀನಿ ಕಣೋ. ಮತ್ತೆ ಈ ಕಡೆ ಯಾವಾಗ ಬರ್ತೀನೋ ಗೊತ್ತಿಲ್ಲ. ನಿನ್ನ ನೋಡೋದೇ ಹೇಗಿರೋದು ಅಂತಾನೆ ಗೊತ್ತಾಗ್ತಿಲ್ಲ. ಮತ್ತೆ ಈ ಕಡೆ ಯಾವಾಗ ಬರ್ತೀನೋ ಗೊತ್ತಿಲ್ಲ ಅಂದ್ರೆ ಏನೇ ಅರ್ಥ? ನನ್ಗದೆಲ್ಲ ಗೊತ್ತಿಲ್ಲ. ನಿನ್ನ ನೋಡ್ದೆ ನನ್ನ ಕೈಲಿ ಇರೋಕ್ಕಾಗಲ್ಲ. ನಿನ್ ಮನೆಯಲ್ಲಿ ಏನಾದರೂ ಹೇಳಿ ಇಲ್ಲೇ ಬಂದಿದ್ಬಿಡು ಅಷ್ಟೇ. ಆತಂಕ ನನ್ನನ್ನು ಆವರಿಸಿತ್ತು. ಹೀಗಂದ್ರೆ ಹೇಗೋ ಚಿನ್ನು, ಇದು ನಮ್ಮನೆ ಅಲ್ಲ ಅಲ್ವಾ? ಓದೋಕೆ ಅಂತ ಬಂದಿದ್ದೆ ಅಷ್ಟೇ. ನಾನ್ ಬೇಜಾರಾಗಿದ್ದನ್ನ ನೋಡಿ, ಸರಿ ನೀನ್ ಬೇಜಾರಾಗ್ಬೇಡ, ನೀನ್ ಬೇಜಾರಾದ್ರೆ ನಂಗೆ ಸಹಿಸ್ಕೊಳ್ಳೋಕ್ಕೆ ಆಗಲ್ಲ, ನಾನ್ ಮನೆಯಲ್ಲಿ ಮಾತಾಡ್ತೀನಿ ಸರಿನಾ?
ಆ ಮಾತುಗಳು ಹೇಳುವಾಗ ನನ್ನ ಮುದ್ದು ಹುಡುಗಿಯ ಕಣ್ಣಾಳಿಗಳಲ್ಲಿ ನೀರು ತುಂಬಿತ್ತು. ಹ್ಞೂ ಸರಿ, ಆದರೆ ಏನಂತ ಮಾತಾಡಿ ಒಪ್ಪಿಸ್ತೀಯ ಮನೆಯಲ್ಲಿ? ಅದೇ ಇನ್ನೆರಡು ವರ್ಷ ಓದಿದ್ರೆ ಟೀಚರ್ ಆಗ್ಬೋದು. ಸೊ ಇದೇ ವಿಷಯ ಮನೆಯಲ್ಲಿ ಮಾತಾಡಿ ಒಪ್ಸೋಕೆ ಟ್ರೈ ಮಾಡ್ತೀನಿ. ಒಪ್ಪಿದ್ರೆ ಓಕೆ, ಇಲ್ಲ ಅಂದ್ರೆ ಏನು ಮಾಡೋದು? ಸರಿ ಕಣೆ, ಆದಷ್ಟು ಒಪ್ಪಿಸೋಕೆ ಟ್ರೈ ಮಾಡು. ಒಪ್ಪಿದ್ರೆ ಓಕೆ, ಇಲ್ಲ ಅಂದ್ರೆ ಮನೇಲಿ ಏನು ಕಂಡೀಷನ್ ಅಂತ ನನಗೆ ಹೇಳು, ಸರಿನಾ? ಆಗ್ಲೇ ನಾನು ಕಾಲೇಜಿಗೆ ಸೇರೋದಾ ಅಥವಾ ಕೆಲಸಕ್ಕೆ ಸೇರೋದಾ ಅಂತ ಡಿಸೈಡ್ ಮಾಡೋಕ್ಕೆ ಆಗೋದು. ಹ್ಞೂ ಸರಿ ಚಿನ್ನು, ಹೇಳ್ತೀನಿ. ಊರಿಗೋದ್ಮೇಲೆ ಫೋನ್ ಮಾಡ್ತೀನಿ. ಮಿಸ್ you ಕಣೋ. ನಾನು ಮರೆಯಲ್ಲ ತಾನೇ? ನೀನು ನನ್ನ ಉಸಿರಲ್ಲಿ ಇರ್ತೀಯ ಯಾವಾಗ್ಲೂ. ನನ್ನ ಉಸಿರಾಡೋವಾಗಲೆಲ್ಲ ನೀನು ನೆನಪಾಗ್ತಾನೆ ಇರ್ತೀಯ. ಆ ಕ್ಷಣ ಇಬ್ಬರೂ ಭಾವುಕರಾಗಿದ್ದೆವು. ಅವಳು ನನ್ನನ್ನು ಆಲಂಗಿಸಿದ್ದಳು. ಇಬ್ಬರೂ ಮುತ್ತಿನ ಕಾಣಿಕೆಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಂಡಿದ್ದೆವು. ಸರಿ ಚಿನ್ನು, ಹುಷಾರು. ಡೈಲಿ ಮುಂಜಾನೆ ನೀನೇ ನನಗೆ ಮೊದಲು ಫೋನ್ ಮಾಡಬೇಕು, ಸರಿನಾ ಅಂತ ಹೇಳಿ ನನ್ನನ್ನು ನಗಿಸಿ ಅಲ್ಲಿಂದ ಹೊರಟಿದ್ದಳು. ಆಶಾ ಎಂದು ನಾನವಳನ್ನು ಕರೆದಿದ್ದೆ. ಏನೋ, ನಿನ್ ಬರ್ತ್ಡೇಗೆ ಗಿಫ್ಟ್ ಕೇಳಿದ್ದೆ ಅಲ್ವಾ? ಗಿಫ್ಟ್ ರೆಡಿ ಇದೆ ಕಣೆ. ವಾವ್, ಹೌದೇನೋ? ಏನೋ ಅದು, ತೋರ್ಸೋ. ಈಗಲೇ ಹೇಗೆ ತೋರ್ಸಕ್ಕಾಗುತ್ತೆ? ಸರ್ಪ್ರೈಸ್ ನಿನ್ ಬರ್ತ್ಡೇಗೆ ಕೊಡ್ತೀನಿ, ಸರಿನಾ? ಇನ್ನೂ ಒಂದೂವರೆ ತಿಂಗಳ ಮೇಲೆ ಕಾಯಬೇಕು ಹಾಗಾದ್ರೆ. ಹ್ಞೂ ಹ್ಞೂ ಆಗಲ್ಲ, ಪ್ಲೀಸ್ ತೋರ್ಸು. ಬೇಕಾದ್ರೆ ಅವತ್ತೇ ಕೊಡುವಂತೆ. ಹೇಳ್ದೆ ತಾನೇ ಸರ್ಪ್ರೈಸ್ ಅಂತ, ಬರ್ತ್ಡೇ ದಿನಾನೇ ನೋಡುವಿಯಂತೆ. ಹ್ಞೂ ಸರಿ ಕಣೋ, ಆಯ್ತು. ಅದೇನು ಅಂಥ ಗಿಫ್ಟ್ ತಂದಿದ್ಯೋ ಆವತ್ತೇ ನೋಡ್ತೀನಿ, ಸರಿನಾ? ಬಾಯ್ ಚಿನ್ನು, ಹೊರಟಳು. ಅವತ್ತು ಅವಳು ಹೋದ ಮೇಲೆ ನಾನು ಅರ್ಧ ಗಂಟೆ ಅಲ್ಲೇ ಕೂತಿದ್ದೆ. ಮನಸ್ಸಲ್ಲಿ ಏನೋ ಕಸಿವಿಸಿ, ಹಿಂಸೆ ಆಗ್ತಿತ್ತು. ಇದಕ್ಕೂ ಮುಂಚೇನೋ ಅವಳು ನನ್ನ ಬಿಟ್ಟು ಊರಿಗೆ ಹೋಗಿದ್ದಳು. ಆದರೆ ಆಗೆಲ್ಲ ಇಷ್ಟೊಂದು ಕಷ್ಟ ಅನಿಸಿರಲಿಲ್ಲ. ಆಗೆಲ್ಲ ಇಪ್ಪತ್ತು ದಿನಗಳಾದ ಮೇಲೆ ವಾಪಸ್ ಬಂದೇ ಬರ್ತಾಳೆ ಅನ್ನೋ ನಂಬಿಕೆ ಇರ್ತಿತ್ತು. ಆದರೆ ಈಗ ಆ ರೀತಿ ಇರಲಿಲ್ಲ. ಅವಳ ಜೊತೆ ದಿನಾಲೂ ಓಡಾಡಿ ಮಾತಾಡಿಕೊಂಡಿದ್ದ ನನಗೆ ನಾಳೆಯಿಂದ ಅವಳನ್ನ ನೋಡೋಕೆ ಆಗಲ್ಲವಲ್ಲ ಅಂತ ನೆನೆಸಿಕೊಂಡರೇನೆ ದುಃಖ ತಡೆದುಕೊಳ್ಳೋಕೆ ಆಗ್ತಿರ್ಲಿಲ್ಲ. ಅವಳು ಊರು ತಲುಪಿದ್ದಳು. ಡೈಲಿ ನಾವಿಬ್ರು ಫೋನಲ್ಲಿ ಗಂಟೆಗಟ್ಟಲೆ ಮಾತಾಡ್ತಾ ಇದ್ವಿ. ಕಾಲ್ ರೇಟ್ ಜಾಸ್ತಿ ಇದ್ದಿದ್ದರಿಂದ ಎಸ್ ಎಂ ಎಸ್ಸಲ್ಲಿ ಚಾಟ್ ಮಾಡ್ತಾ ಇದ್ವಿ. ಪ್ರೀತಿಯಲ್ಲಿ ಬಿದ್ದವ್ರಿಗೆ ಈ ಹಂಡ್ರೆಡ್ ಎಸ್ ಎಂ ಎಸ್ ಯಾವ ಲೆಕ್ಕ ಅಲ್ವಾ? ಅದು ಕೂಡ ನಮ್ಮ ಮಾತಿಗೆ ಸಾಕಾಗ್ತಾ ಇರಲಿಲ್ಲ. ಅವರ ಮನೆಯಲ್ಲಿ ಕೂಡ ಮುಂದೆ ಓದೋಕೆ ಅನುಮತಿ ಕೊಟ್ಟಿದ್ದಾರೆ. ಇನ್ನೂ ಒಂದು ತಿಂಗಳಲ್ಲಿ ಅಲ್ಲಿಗೆ ಅಂದರೆ ಚಿಕ್ಕಮ್ಮನ ಮನೆಗೆ ವಾಪಸ್ ಬರ್ತೀನಿ ಅಂತ ಸಿಹಿ ಸುದ್ದಿ ಹೇಳಿದ್ದಳು. ಅಂದು ನನಗೆ ಬಹಳ ಸಂತೋಷ ಕೂಡ ಆಗಿತ್ತು. ಅವಳ ಬರ್ತ್ಡೇ ಇದ್ದದ್ದು ಇಪ್ಪತ್ತಕ್ಕೆ. ಸೊ ಅವಳು ಒಂದು ದಿನ ಮುಂಚೆನೇ ಅಲ್ಲಿ ಇರ್ತೀನಿ, ಬರ್ತ್ಡೇ ದಿನ ಪೂರ್ತಿ ನಿನ್ನ ಜೊತೆನೇ ಇರಬೇಕು ಅಂತ ಅಂದಿದ್ದಳು. ಇತ್ತ ಕಡೆ ಸುಶಾಂತ್ ಜೊತೆ ಕೂಡ ನಾನು ಡೈಲಿ ಮಾತಾಡ್ತಾ ಇದ್ದೆ. ಅವನು ಕೂಡ ಕೆಲಸಕ್ಕೆ ಸೇರ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದ.
ಹಾಗೂ ಶರತ್ ಕೂಡ ಎಮ್ಎಗೆ ಜಾಯಿನ್ ಆಗ್ತೀನಿ ಅಂತ ಹೇಳಿದ್ದ. ಎರಡು ವಾರ ಎಲ್ಲ ಚೆನ್ನಾಗಿಯೇ ಇತ್ತು. ಪ್ರತಿದಿನ ನಾನೇ ಅವಳಿಗೆ ಮೊದಲು ಫೋನ್ ಮಾಡ್ತಾ ಇದ್ದಿದ್ದು. ಹಾಗೆ ಅಂದು ಕೂಡ ಫೋನ್ ಹಾಯಿಸಿದ್ದೆ, ಆದರೆ ಸ್ವಿಚ್ ಆಫ್ ಅಂತ ಬರ್ತಾ ಇತ್ತು. ದಿನ ಹಾಗೆ ಆಯಿತು. ನನಗೆ ತುಂಬ ಭಯ ಸ್ಟಾರ್ಟ್ ಆಯಿತು. ಅವಳನ್ನ ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಅಂತಾನೆ ಗೊತ್ತಾಗ್ತಾ ಇರಲಿಲ್ಲ. ಐದು ದಿನ ಆದರೂ ಸ್ವಿಚ್ ಆಫ್ ಅಂತಾನೆ ಬರ್ತಿತ್ತು. ಕೊನೆಗೆ ಧೈರ್ಯ ಮಾಡಿ ಅವರ ಚಿಕ್ಕಮ್ಮನ ಮಗಳು ಸಂಗೀತನ ಕೇಳೋಕೆ ಅಂತ ಅವರ ಮನೆ ಕಡೆ ಹೊರಟೆ. ಆದರೆ ಅವಳು ಕೂಡ ಊರಿಗೆ ಹೋಗಿದ್ಲು. ಹಾಗಿದ್ ಆಗ್ಲಿ ಅಂತ ಅವರ ಚಿಕ್ಕಮ್ಮನ್ನೇ ಕೇಳಿಬಿಟ್ಟೆ. ಆಂಟಿ, ನಾನು ಸಚಿನ್ ಅಂತ, ಆಶಾ ಕ್ಲಾಸ್ಮೇಟ್. ಅವರ ಜೊತೆ ಕಾಲೇಜಿಗೆ ಸಂಬಂಧಿಸಿದಂತೆ ಮಾತನಾಡಬೇಕಿತ್ತು. ಅವರಿಗೆ ಸ್ವಲ್ಪ ಫೋನ್ ಮಾಡಿಕೊಡ್ತೀರಾ? ಹಾಗೆ ಹೇಳಿದ್ದೇ ತಡ. ಯಪ್ಪ ಸ್ವಾಮಿ, ಅವರಮ್ಮ ನನ್ನ ಮೇಲೆ ರೇಗಿಯೇ ಬಿಟ್ಟಿದ್ದಳು. ಅವಳ ಜೊತೆ ನಿಂದೇನ್ ಮಾತು? ನೀನು ಕ್ಲಾಸ್ಮೇಟ್ ಆದ್ರೆ ಅದು ಕಾಲೇಜಲ್ಲಿ. ಹಾಗೆಲ್ಲ ಹೆಣ್ಣು ಮಕ್ಕಳ ಮನೆ ಹತ್ರ ಎಲ್ಲ ಬರಬಾರ್ದು, ಇಲ್ಲಿಂದ ಹೊರಡು ಅಂತ ದಬಾಯಿಸಿದ್ದಳು. ಈಗ ನನ್ನ ಚಿಂತೆ ದುಪ್ಪಟ್ಟಾಗಿತ್ತು. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇರಲಿಲ್ಲ. ಊಹಿಸಿರದ ಈ ಘಟನೆ ನನ್ನನ್ನು ಚಿಂತೆಗೀಡು ಮಾಡಿತ್ತು. ಇನ್ನೂ ಎರಡು ದಿನಗಳನ್ನು ಕಾದು ನೋಡಿದೆ. ಆಗಲೂ ಸ್ವಿಚ್ ಆಫ್ ಅಂತಾನೆ ಬರ್ತಿತ್ತು. ಕೋಪ ಕೂಡ ಬರೋಕೆ ಶುರುವಾಗಿತ್ತು. ಆಶಾ ಯಾಕೆ ಈ ಥರ ಮಾಡ್ತಿದ್ದಾಳೆ? ಒಂದ್ ವೇಳೆ ಫೋನ್ ಕೆಟ್ಟೋಗಿದ್ರೆ ಬೇರೆ ಫೋನಿಂದ ಆದ್ರೂ ಕಾಲ್ ಮಾಡ್ತಿದ್ಲು ಅಲ್ವಾ? ಅವಳಿಗೆ ಏನಾದ್ರೂ ತೊಂದರೆ ಆಗಿದ್ಯಾ? ಹೀಗೆ ನಾನಾ ಯೋಚನೆಗಳು ತಲೆ ಕೆಡಿಸಲು ದಂಬಾಲು ಬಿದ್ದಿದ್ದವು. ಊಟನೂ ಮಾಡೋಕೆ ಆಗ್ತಾ ಇರಲಿಲ್ಲ. ರಾತ್ರಿ ಟೈಮ್ ಅಂತೂ ನಿದ್ದೆನೇ ಬರ್ತಿರ್ಲಿಲ್ಲ. ಆಗಿದ್ದಾಗ್ಲಿ ಅವಳ ಊರಿಗೆ ಹೋಗಿ ಬರೋದು ಎಂದು ನಿರ್ಧರಿಸಿದ್ದೆ. ಅದರಂತೆ ಎರಡು ದಿನಗಳ ನಂತರ ಭಾನುವಾರ ಅಪ್ಪಗೆ ರಜೆ ಇದ್ದ ಕಾರಣ ಬೆಳಗ್ಗೆ ಎಂಟು ಗಂಟೆಗೆ ಬೈಕ್ ತಗೊಂಡು ಫ್ರೆಂಡ್ ಮನೆಗೆ ಅಂತ ಸುಳ್ಳು ಹೇಳಿ ಹೊರಟಿದ್ದೆ. ಅಂದಾಜು ಎಂಬತ್ತು ಕಿಲೋಮೀಟರ್ ದೂರವಿದ್ದ ಕೊಳ್ಳೇಗಾಲವನ್ನು ಎರಡೂವರೆ ಗಂಟೆಗಳಲ್ಲಿ ತಲುಪಿದ್ದೆ. ಆದರೆ ಅಲ್ಲಿಗೆ ಹೋದ ಮೇಲೆ ತಲೆ ಕೆಟ್ಟಿತ್ತು. ಅಷ್ಟು ದೊಡ್ಡ ಸಿಟಿಯಲ್ಲಿ ಅವರ ಮನೆ ಎಲ್ಲಿ ಅಂತ ಹುಡುಕೋದು? ವಿಳಾಸ ಇದ್ದರೇನೆ ಮನೆ ಹುಡುಕೋದು ಕಷ್ಟ. ಅಂಥದ್ರಲ್ಲಿ ನನಗೆ ಅವಳ ಅಪ್ಪ ಅಮ್ಮನ ಹೆಸರು ಬಿಟ್ಟು ಬೇರೇನೂ ಗೊತ್ತಿರಲಿಲ್ಲ. ಅವಳ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದೆ ನಾನು. ಅವಳು ನಮ್ಮ ಊರಲ್ಲೇ ಇದ್ದಿದ್ದರಿಂದಲೋ ಏನೋ ಅವಳ ಬಗ್ಗೆ ಹೆಚ್ಚೇನೂ ತಿಳಿದುಕೊಳ್ಳುವ ಪ್ರಯತ್ನವನ್ನೇ ಮಾಡಿರಲಿಲ್ಲ. ಊಟ ನೀರು ಬಿಟ್ಟು ಅವಳಿಗಾಗಿ ಹುಚ್ಚನಂತೆ ಅಲ್ಲಿನ ಕೇರಿಗಳನ್ನು ಅಲೆದಾಡಿ ಅವಳ ಬಗ್ಗೆ ಕಿಂಚಿಂತೂ ಮಾಹಿತಿ ಸಿಗದೆ ಅರ್ಧ ಜೀವವಾಗಿ ಹಿಂತಿರುಗಿದ್ದೆ. ಅವಳು ಬರ್ತಡೇ ದಿನ ಸಿಕ್ಕುತ್ತೇನೆ ಅಂತ ಹೇಳಿದ್ದ ಆ ಮಾತು ನನ್ನ ಮನಸ್ಸಲ್ಲಿ ಅವಳು ಸಿಗುವಳೆಂಬ ಆಸೆಯನ್ನು ಜೀವಂತವಾಗಿರಿಸಿತ್ತು.
ಸಂಗೀತ ಸಿಕ್ಕರೆ ಅವಳಿಂದ ವಿಷಯ ತಿಳಿಯಬಹುದೆಂದು ನಾನು ಪ್ರತಿದಿನ ಅವರ ಚಿಕ್ಕಮ್ಮನ ಮನೆಯ ಬಳಿ ಅವರಿಗೆ ತಿಳಿಯದಂತೆ ಗೂಢಾಚಾರಿಕೆ ಮಾಡುತ್ತಿದ್ದೆ. ಆದರೆ ಅವಳೂ ಕೂಡ ಕಾಣಿಸುತ್ತಿರಲಿಲ್ಲ. ಒಂದು ತಿಂಗಳು ಕಳೆದಿತ್ತು. ಆಶಾಗೆ ಏನಾದರೂ ತೊಂದರೆ ಆಗಿರಬಹುದಾ ಅಂತ ಮನಸ್ಸಲ್ಲಿ ಭಯ ಕೂಡ ಆಗೋಕೆ ಶುರುವಾಗಿತ್ತು. ಇತ್ತ ಕಡೆ ಮನೆಯಲ್ಲಿ ನಾನು ಬೇಜಾರಾಗಿದ್ದನ್ನ ಗಮನಿಸಿದ ಅಮ್ಮ ಮತ್ತು ತಂಗಿಗೆ ಏನೋ ಸಬೂಬು ಹೇಳಿದ್ದೆ. ಆದರೆ ಒಂದು ಕಹಿ ಘಟನೆ ಈಗಾಗಲೇ ನಡೆದು ಹೋಗಿತ್ತು. ಅಂದು ಬುಧವಾರ ನನ್ನ ಜೀವನದಲ್ಲಿ ಎಂದೂ ಮರೆಯಲಾಗದ ದಿನ, ಅತ್ಯಂತ ನೋವು ಅನುಭವಿಸಿದ ಘೋರ ದಿನ. ಹೌದು, ಅವತ್ತು ಎಂದಿನಂತೆ ಅವರ ಚಿಕ್ಕಮ್ಮನ ಮನೆ ಹತ್ರ ಹೋಗಿದ್ದಾಗ ಅವರ ಕಣ್ಣಿಗೆ ಬಿದ್ದಿದ್ದೆ. ಆಗ ಅವರು ನನ್ನನ್ನು ಕರೆದು ನಾನು ಎಂದೂ ಕಲ್ಪಿಸಿಕೊಂಡಿರದ, ಅರಗಿಸಿಕೊಳ್ಳಲಾಗದ ಅತಿ ಕಠೋರವೆನಿಸುವ ವಿಷಯವನ್ನು ಹೇಳಿದ್ದರು. ಹೇ ಹುಡುಗ, ಬಾ ಇಲ್ಲಿ. ಹಾ ಹೇಳಿ ಆಂಟಿ. ಆಕೆ ಸ್ವಲ್ಪ ಒರಟು ಸ್ವಭಾವದ ಹೆಂಗಸು, ಅದಕ್ಕೆ ನಾನವರ ಕಣ್ಣಿಗೆ ಕಾಣಿಸಿಕೊಳ್ಳುತ್ತಿರಲಿಲ್ಲ. ಆದರೆ ಅವರಿಗೆ ನಾನವರ ಮನೆ ಹತ್ರ ಓಡಾಡ್ತಾ ಇದ್ದಿದ್ದು ಚೆನ್ನಾಗೇ ತಿಳಿದಿತ್ತು ಅನ್ಸುತ್ತೆ. ಏನಪ್ಪ ಮರಿ, ನಮ್ಮನೆ ಅಕ್ಕಪಕ್ಕ ಕಳ್ಳ ಬೆಕ್ಕಿನ ಹಾಗೆ ಓಡಾಡ್ತಾ ಇರ್ತೀಯಲ್ಲ, ಏನ್ ಸಮಾಚಾರ? ಅಯ್ಯೋ ಹಾಗೇನಿಲ್ಲ ಆಂಟಿ, ನಮ್ಮನೆ ಈ ಕಡೆಗೆ ಇರೋದು. ನಾನು ಈ ದಾರಿನಲ್ಲೇ ಜಾಸ್ತಿ ಹೋಗ್ತಾ ಬರ್ತಾ ಮಾಡ್ತಾ ಇರ್ತೀನಿ ಅಷ್ಟೇ. ನಿನಗೆ ಒಂದು ಮಾತು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊ. ಓದೋ ಟೈಮಲ್ಲಿ ಓದ್ಬೇಕು, ದುಡಿಯೋ ಟೈಮಲ್ಲಿ ದುಡಿಬೇಕು, ಮದ್ವೆ ಆಗೋ ಟೈಮಲ್ಲಿ ಮದ್ವೆ ಆಗ್ಬೇಕು. ಓದೋ ವಯಸ್ಸಲ್ಲಿ ಲವ್ವು ಗಿವ್ವು ಅಂತ ಮಾಡಿದ್ರೆ ಮುಂದೆ ದುಡಿಯೋ ಟೈಮಲ್ಲಿ ಕಷ್ಟ ಪಡಬೇಕಾಗುತ್ತೆ. ನೀನು ಆಶಾಗೆ ಅದೇನ್ ತಲೆ ಕೆಡ್ಸಿದ್ಯೋ ನಮ್ಗೆ ಗೊತ್ತಿಲ್ಲ, ಆದ್ರೆ ಅದೆಲ್ಲ ಮುಗೀತು. ಇನ್ಮೇಲೆ ಅವಳನ್ನ ನೋಡೋಕೆ ಮಾತನಾಡಿಸೋಕೆ ಪ್ರಯತ್ನ ಪಡಬೇಡ. ಅವಳಿಗೆ ಆಗಲೇ ಒಂದು ವಾರದ ಮುಂಚೆನೆ ಮದ್ವೆ ಆಗೋಯ್ತು. ಅವಳು ತನ್ನ ಗಂಡನ ಜೊತೆ ಚೆನ್ನಾಗಿದ್ದಾಳೆ. ನೀನು ಅಷ್ಟೇ, ಇದನ್ನೆಲ್ಲ ಮರೆತು ಉದ್ಧಾರ ಆಗೋ ಕಡೆ ಗಮನ ಕೊಡು, ಹೊರಡು ಇಲ್ಲಿಂದ ಎಂದರು. ಏನೊಂದು ಮಾತನಾಡದೆ ನಾನು ಅಲ್ಲಿಂದ ಹೊರಟಿದ್ದೆ. ಆಕೆ ಹೇಳಿದ ವಿಷಯ ಕೇವಲ ಮಾತುಗಳಾಗಿರಲಿಲ್ಲ, ಹರಿತವಾದ ಚೂರುಗಳಾಗಿದ್ದವು, ನನ್ನ ಹೃದಯವನ್ನು ಚುಚ್ಚಿದ್ದವು. ತಲೆಯ ಮೇಲೆ ಏನೋ ಭಾರವಾದ ಬಂಡೆ ಕಲ್ಲು ಬಿದ್ದಂತೆ ನಡೆಯಲೂ ಆಗದೆ ಅಲ್ಲೇ ಕುಸಿದಿದ್ದೆ. ಕಣ್ಣೀರು ಭೂತಾಯಿಯ ಒಡಲು ಸ್ಪರ್ಶಿಸಿತ್ತು. ನನ್ನನ್ನು ನಾನೇ ಹೇಗೋ ಸವರಿಸಿಕೊಂಡು ಮನೆಗೆ ಸೇರಿದ್ದೆ. ಮನೆಯಲ್ಲಿ ವಿಷಯ ತಿಳಿದರೆ ಬೈತಾರೆ ಅಂತ ನನ್ನೊಳಗಿನ ದುಃಖವನ್ನು ಅಂತರಂಗದ ಒಳಗೆ ಬಚ್ಚಿಟ್ಟು ಮೇಲೆ ನಗುಮುಖದ ಮುಖವಾಡ ಧರಿಸಿಕೊಂಡು ಮನೆಯಲ್ಲಿ ಇರುತ್ತಿದ್ದೆ. ಸ್ವಲ್ಪ ಸಮಯವಾಗಿತ್ತು. ಅಮ್ಮ ನನ್ನ ಬಳಿ ಬಂದು, ನಿನ್ನ ಹುಡುಕಿಕೊಂಡು ಶುಭ ಅಂತ ಒಂದು ಹುಡುಗಿ ಬಂದಿದ್ಲು ಕಣೋ ಅಂತ ಹೇಳಿದ್ರು. ಹೌದಾ, ಯಾವ ಶುಭ ಅಮ್ಮ? ನನಗೇನೋ ಗೊತ್ತು, ನಿನ್ನ ಸ್ಕೂಲ್ ಫ್ರೆಂಡ್ ಅಂತೆ, ತುಂಬಾ ದಿನ ಆಯ್ತಂತೆ ನಿನ್ನ ನೋಡಿ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ಲಂತೆ. ಹೌದಾ, ನಂಗೆ ಆ ಹೆಸರಲ್ಲಿ ಯಾರೂ ಫ್ರೆಂಡ್ ಇಲ್ಲ ಅಮ್ಮ. ಸರಿ ಬಿಡು, ಅವಳು ನಿನ್ನ ನಂಬರ್ ಇಸ್ಕೊಂಡು ಹೋಗಿದ್ದಾಳೆ, ಫೋನ್ ಮಾಡ್ತಾಳೆ ಅನ್ಸುತ್ತೆ. ಸರಿ ಅಮ್ಮ. ನನಗೆ ಶುಭ ಅಂತ ಯಾರೂ ಪರಿಚಯ ಇರಲಿಲ್ಲ.
ಮೋಸ್ಟ್ಲಿ ಯಾರನ್ನೋ ನೋಡೋಕೆ ಬಂದು ಅಡ್ರೆಸ್ ತಪ್ಪಿ ನಮ್ಮ ಮನೆಗೆ ಬಂದಿದ್ದಾರೆ ಅನ್ಕೊಂಡು ನಾನು ಸುಮ್ಮನಾದೆ. ಸಂಜೆಯಾಗಿತ್ತು. ಮನೆಯ ಟೆರೆಸ್ ಮೇಲೆ ಮಲಗಿ ಅರ್ಧ ಚಂದ್ರನನ್ನು ನೋಡುತ್ತಾ ನನ್ನ ಮನಸ್ಸಿಗೆ ನಾನೇ ಸಮಾಧಾನದ ಪಾಠ ಹೇಳುತ್ತಿದ್ದೆ. ಆದರೆ ನನ್ನ ಕಣ್ಣುಗಳು ಮಾತ್ರ ಆ ಸಮಾಧಾನಕ್ಕೆ ಸ್ಪಂದಿಸದೆ ಕಮ್ಮನೆಗರೆಯುತ್ತಿದ್ದವು. ಅದೇ ಸಮಯಕ್ಕೆ ಆ ಹೆಂಗಸು ಹೇಳಿದ ಮಾತು ನೆನಪಾಗಿತ್ತು ಹಾಗೂ ಅನೇಕ ಪ್ರಶ್ನೆಗಳು ನನ್ನಲ್ಲಿ ಉದ್ಭವಿಸಿದ್ದವು. ಆಕೆಗೆ ನನ್ನ ಮತ್ತು ಆಶಾ ಪ್ರೀತಿ ವಿಚಾರ ಹೇಗೆ ಗೊತ್ತಾಯಿತು? ಆಕೆಯೇ ಆಶಾಳ ತಂದೆ ತಾಯಿಗೂ ಈ ಪ್ರೇಮ ವಿಚಾರ ತಿಳಿಸಿ ಅವರ ಮನೆಯಲ್ಲಿ ಅವಳಿಗೆ ಅರ್ಜೆಂಟ್ ಅರ್ಜೆಂಟಾಗಿ ಮದುವೆ ಮಾಡಿರಬಹುದೇ? ಆಶಾ ಯಾಕೆ ನನಗೆ ತನ್ನ ಮದುವೆ ನಿಶ್ಚಯವಾದ ವಿಚಾರ ತಿಳಿಸಲಿಲ್ಲ? ಆಕೆಯನ್ನು ಬೆದರಿಸಿ ಅವಳ ಮೊಬೈಲ್ ಕಸಿದುಕೊಂಡಿದ್ದಿರಬಹುದೇ? ಕಸಿದುಕೊಂಡಿದ್ದರೋ ಅವಳು ಬೇರೆ ಫೋನಿಂದ ನನಗೆ ಯಾಕೆ ವಿಷಯ ತಿಳಿಸಲಿಲ್ಲ? ಒಂದು ವೇಳೆ ತಿಳಿಸಿದ್ದರೂ ನಾನು ಹೋಗಿ ನಿಶ್ಚಯವಾಗಿದ್ದ ಮದುವೆ ಮುರಿದು ಅವಳನ್ನು ಕರೆದುಕೊಂಡು ಬರಲು ಸಾಧ್ಯವಾಗುತ್ತಿತ್ತಾ? ಅವರೆಲ್ಲರನ್ನೂ ಎದುರಿಸುವ ಸಾಮರ್ಥ್ಯ ನನಗೆ ಇತ್ತಾ? ಹೀಗೆ ಅನೇಕ ಪ್ರಶ್ನೆಗಳು ದಾಳಿ ಮಾಡಿ ನನ್ನನ್ನು ಹಿಂಸಿಸುತ್ತಿದ್ದವು. ಆ ಆಂಟಿ ಸುಳ್ಳು ಹೇಳಿರಬಹುದು. ನನ್ನನ್ನು ಅಷ್ಟೊಂದು ಪ್ರೀತಿಸುತ್ತಿದ್ದ ನನ್ನ ಆಶಾ ಇನ್ನೊಬ್ಬರನ್ನು ಮದುವೆ ಆಗಲು ಸಾಧ್ಯವಿಲ್ಲ ಅಂತ ಅಂದುಕೊಳ್ಳುತ್ತಿದ್ದೆ. ಆದರೆ ಮರುಕ್ಷಣ ಅದು ನಿಜವೆನಿಸಿ ಯಾತನೆಯಾಗುತ್ತಿತ್ತು. ಎಲ್ಲವೂ ಮುಗಿದು ಹೋಗಿತ್ತು. ನನ್ನ ಮನಸ್ಸಿನ ಸಾಮ್ರಾಜ್ಯದ ಅರಸಿ ಇನ್ನೊಬ್ಬನ ಪಾಲಾಗಿದ್ದಳು. ಅರಸಿ ಇಲ್ಲದ ನಾನು ಇಂದು ಒಂಟಿಯಾಗಿದ್ದೆ. ಮನಸ್ಸು ರೋದಿಸುತ್ತಿತ್ತು, ವಿಲವಿಲವೆಂದು ಒದ್ದಾಡುತ್ತಿತ್ತು. ಆ ದಿನ ರಾಣಿ ಸುಶಾಂತ್ನನ್ನು ಬಿಟ್ಟು ಹೋದಾಗ ಅವನಿಗೆ ಎಷ್ಟು ದುಃಖವಾಗಿತ್ತು ಎಂಬುದು ಈಗ ನನಗೆ ಅಕ್ಷರಶಃ ಅರ್ಥವಾಗತೊಡಗಿತ್ತು. ಲವ್ ಫೈಲೂರ್ ಆದವರು ಇಷ್ಟಕ್ಕೆಲ್ಲ ಯಾಕೆ ಸೂಸೈಡ್ ಮಾಡ್ಕೋತಾರೆ ಅಂತ ಲೇವಡಿ ಮಾಡುತ್ತಿದ್ದ ನನಗೆ ಇಂದು ಉತ್ತರ ಸಿಕ್ಕಿತ್ತು. ಇದೆಲ್ಲದರ ನಡುವೆ ನನ್ನ ತಂಗಿ ಕಾವ್ಯ ಊಟಕ್ಕೆ ಅಂತ ನನ್ನ ಕರೆಯಲು ಟೆರೆಸ್ ಮೇಲೆ ಬಂದವಳು ನಾನು ಅಳುವುದನ್ನು ನೋಡಿಬಿಟ್ಟಿದ್ದಳು. ಅಣ್ಣ ಅಳ್ತಾ ಇದೀಯಾ? ಯಾಕೋ, ಏನಾಯ್ತು? ನೀನ್ ಈ ಥರ ಅತ್ತಿದ್ದು ನಾನು ಯಾವತ್ತೂ ನೋಡೇ ಇಲ್ಲ. ಹೇಳೋ, ಯಾಕೋ ಅಳ್ತಿದ್ಯಾ? ಏನಿಲ್ಲ ಕಣೆ, ಕಾಲೇಜ್ ಮುಗಿದು ತುಂಬಾ ದಿನ ಆಯ್ತಲ್ವಾ, ಫ್ರೆಂಡ್ಸ್ ನೆನಪಾದರು, ಅದೇ ಸ್ವಲ್ಪ ಎಮೋಷ್ನಲ್ ಆದೆ ಅಷ್ಟೇ. ಲೋ, ನನ್ನ ಹತ್ರನೇ ಸುಳ್ಳು ಹೇಳ್ತೀಯಾ? ಪ್ಲೀಸ್ ಅದೇನಾಯ್ತು ಅಂತ ಹೇಳೋ. ಅವಳ ಬಲವಂತಕ್ಕೆ ಆಶಾಳ ಬಗ್ಗೆ ಎಲ್ಲವನ್ನೂ ಅವಳ ಬಳಿ ಹೇಳಿಕೊಂಡಿದ್ದೆ. ಅವಳು ಆದಷ್ಟು ನನ್ನ ಸಮಾಧಾನ ಪಡಿಸಲು ಯತ್ನಿಸಿದಳು. ಅಣ್ಣ, ಈ ಲವ್ ಎಲ್ಲ ಯಾವಾಗೋ ಮಾಡ್ದೆ? ಒಂದ್ಸರೀನೂ ನಿನ್ ಪ್ರೀತಿ ಬಗ್ಗೆ ನನ್ನ ಹತ್ರ ಹೇಳ್ಕೋಬೇಕು ಅಂತ ಅನಿಸ್ಲಿಲ್ವೇನೋ? ನನ್ನ ಹತ್ರ ಬಂದು ನನ್ನ ಮುಖ ಹಿಡಿದು ಕೇಳಿದಳು. ಸಾರಿ ಪುಟ್ಟಿ, ಸ್ವಲ್ಪ ದಿನಗಳಾದ ಮೇಲೆ ನಿನಗೆ ಹೇಳೋಣ ಅಂತ ಇದ್ದೆ, ಆದ್ರೆ ಈ ಥರ ಆಗೋಯ್ತು. ಮತ್ತೆ ಅವಳು ನನಗೆ ಸಿಗಲ್ಲ ಕಣೆ, ಅವಳನ್ನ ಮರೆಯೋಕೆ ನನಗೆ ಆಗಲ್ಲ.
ಸಮಾಧಾನ ಮಾಡ್ಕೋ ಅಣ್ಣ, ನೀನತ್ರೆ ನನಗೂ ಅಳು ಬರುತ್ತೆ, ಪ್ಲೀಸ್ ಅಳ್ಬೇಡ, ಎಲ್ಲ ಒಳ್ಳೆಯದೇ ಆಗುತ್ತೆ. ಆ ದಿನ ನನ್ನ ಮುದ್ದು ತಂಗಿ ಅವಳ ಮಡಿಲಲ್ಲಿ ನನ್ನ ಮಲಗಿಸಿಕೊಂಡು ಕಣ್ಣೀರು ಹೊರಿಸಿ ಸಮಾಧಾನ ಪಡಿಸಿದ್ದಳು. ಅಣ್ಣ ತಂಗಿ ಸಂಬಂಧ ಸಾಮಾನ್ಯವಾಗಿ ಎಲ್ಲರಿಗೂ ಸಿಗೋದಿಲ್ಲ. ಅದೊಂದು ತುಂಬ ಪವಿತ್ರವಾದ ಸಂಬಂಧ. ತಂಗಿಯನ್ನು ಪಡೆಯೋಕ್ಕೂ ಪುಣ್ಯ ಮಾಡಿರ್ಬೇಕು. ನಮ್ಮ ತಂದೆ ಪ್ರೈವೇಟ್ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದರು ಮತ್ತು ಮನೆಯನ್ನು ಚೆನ್ನಾಗಿ ನಿಭಾಯಿಸುತ್ತಿದ್ದರು. ಆದ ಕಾರಣ ನನಗೆ ಯಾವುದೇ ಜವಾಬ್ದಾರಿಗಳು ಇರಲಿಲ್ಲ. ಮನೆಯಲ್ಲೂ ನನಗೆ ತುಂಬ ಸ್ವೇಚ್ಛೆ ನೀಡಿದ್ದರು. ಯುವಕರಿಗೆ ಯಾವಾಗ ಜವಾಬ್ದಾರಿ ಅನ್ನೋದು ಇರಲ್ಲವೋ ಆಗ ಈ ಪ್ರೀತಿ ಪ್ರೇಮ ಅಂತ ಮಾಡೋಕೆ ಹೋಗಿ ಈ ರೀತಿ ತಲೆ ಕೆಡಿಸಿಕೊಳ್ಳುತ್ತಾರೆ. ನಾನು ಕೂಡ ಅದೇ ಮಾಡಿದ್ದೆ. ಮಾರನೆಯ ದಿನ ಬೆಳಗ್ಗೆ ಎದ್ದಾಗ ಅವಳೇ ನೆನಪಾದಳು. ನಿನ್ನೆ ಅವರ ಚಿಕ್ಕಮ್ಮ ಹೇಳಿದ ಮಾತುಗಳು ನೆನಪಾಗಿ ಅವರು ಹೇಳಿದ್ದೆಲ್ಲ ಕನಸಾಗಬಾರದಿತ್ತೇ ಎನಿಸಿತು. ಒಂದು ವಾರ ಕಳೆದರೆ ಆಶಾ ಬರ್ತ್ಡೇ. ಅವಳು ಅವತ್ತು ಬಂದೇ ಬರ್ತಾಳೆ ನನ್ನ ನೋಡೋಕೆ ಅನ್ನೋ ನಂಬಿಕೆ ಮತ್ತೆ ಮನಸ್ಸಲ್ಲಿ ಚಿಗುರೊಡೆಯಿತು. ಅವಳು ನನ್ನ ಬಿಟ್ಟು ಬೇರೆಯವರನ್ನ ಮದುವೆ ಆಗಿರಲ್ಲ ಅಂತ ಅನಿಸುತ್ತಿತ್ತು. ಆ ದಿನಕ್ಕಾಗಿ ಕಾದಿದ್ದೆ ಮತ್ತು ಆ ದಿನ ಕೂಡ ಬಂದಿತ್ತು. ಇವತ್ತು ಅವಳ ಬರ್ತ್ಡೇ. ಅವಳು ನನಗಾಗಿ ಬಂದೇ ಬರ್ತಾಳೆ ಅಂತ ಅವಳಿಗಾಗಿ ಪ್ರೀತಿಯಿಂದ ತಂದು ಇಟ್ಟಿದ್ದ ಬೆಳ್ಳಿಯ ಕಾಲು ಚೈನನ್ನು ಎತ್ತಿಕೊಂಡು ಅವಳಿಗಾಗಿ ಅವರ ಚಿಕ್ಕಮ್ಮನ ಮನೆಯ ಎದುರು ಅವರಿಗೆ ಕಾಣದಂತೆ ಬಿರು ಬಿಸಿಲಿನಲ್ಲಿ ಕಾದು ಕುಳಿತಿದ್ದೆ. ಮತ್ತದೇ ರಾಗ, ಅದೇ ಹಾಡು. ಅವಳು ಮಾತ್ರ ಕಾಣಲೇ ಇಲ್ಲ, ಆದರೆ ಸಂಗೀತ ಕಂಡಿದ್ದಳು. ಅವಳನ್ನು ಮಾತನಾಡಿಸಿ ನನ್ನ ಪ್ರಶ್ನೆಗೆ ಉತ್ತರ ಪಡೆಯಲು ತೀರ್ಮಾನಿಸಿದೆ. ಸ್ವಲ್ಪ ಸಮಯ ಕಳೆದ ನಂತರ ಆಕೆ ಅಂಗಡಿ ಕಡೆ ಹೋಗುತ್ತಿರುವುದು ಕಂಡು ಅವಳನ್ನು ಹಿಂಬಾಲಿಸಿ ಅವಳನ್ನು ಮಾತನಾಡಿಸಿದೆ. ಸಂಗೀತ! ನನ್ನನ್ನು ತಿರುಗಿ ನೋಡಿದ ಅವಳು ಸ್ವಲ್ಪ ಗಾಬರಿಯಾದಳು. ನೀವಾ? ಏನೇಳಿ, ಯಾಕೆ ಕರೆದಿದ್ದು? ತಡವರಿಸಿದಳು. ಏನಿಲ್ಲ, ಆಶಾ ಊರಿಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದವಳು ಇನ್ನೂ ಬಂದಿಲ್ಲ. ಅವಳ ಫೋನ್ ಕೂಡ ಸ್ವಿಚ್ ಆಫ್ ಬರ್ತಿದೆ. ಅವಳು ಚೆನ್ನಾಗೇ ಇದ್ದಾಳೆ ತಾನೇ? ಹ್ಞೂ, ಅವಳು ಚೆನ್ನಾಗೇ ಇದ್ದಾಳೆ, ಆದರೆ ಅವಳಿಗೆ ಮದುವೆ ಆಯಿತು. ಹೌದಾ? ಅವಳು ನನ್ನ ತುಂಬ ಇಷ್ಟಪಡ್ತಿದ್ಲು. ಅಂಥದ್ರಲ್ಲಿ ಅವಳು ನನ್ನ ಬಿಟ್ಟು ಬೇರೆಯವರನ್ನ ಹೇಗೆ ಮದುವೆ ಆಗೋಕೆ ಸಾಧ್ಯ? ಆಕೆಗೆ ನಮ್ಮ ಪ್ರೇಮ ವಿಚಾರ ತಿಳಿದಿತ್ತು ಎಂಬುದು ಅರಿತಿದ್ದ ನಾನು ಅವಳಿಗೆ ನೇರವಾಗಿ ಕೇಳಿದ್ದೆ. ಹೌದು, ಅವಳು ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತಿದ್ಲು. ಆದ್ರೆ ಅದೇಗೋ ಅವರ ಮನೆಯಲ್ಲಿ ನಿಮ್ಮ ವಿಷಯ ಗೊತ್ತಾಗಿತ್ತು. ಅದಕ್ಕೆ ಅವಳ ಕಾಲೇಜ್ ಮುಗಿದ ತಕ್ಷಣ ಮದುವೆ ಮಾಡಿಬಿಡಬೇಕು ಅಂತ ಹುಡುಗನನ್ನು ಗುರುತು ಮಾಡಿದ್ದರು. ಅವರು ಅಂದುಕೊಂಡ ಹಾಗೆ ಅವಳ ಕಾಲೇಜ್ ಮುಗಿದ ಮೇಲೆ ಅವಳನ್ನ ಊರಿಗೆ ಕರೆಸಿಕೊಂಡು ಮದುವೆ ಮಾಡಿಬಿಟ್ರು. ಪಾಪ, ಅವಳು ಮದುವೆ ಬೇಡ ಅಂತ ಎಷ್ಟು ಬೇಡಿಕೊಂಡರೂ ಬಿಡಲಿಲ್ಲ.
ಫೋನ್ ಕಿತ್ತುಕೊಂಡರು. ಆಮೇಲೆ ನಿನ್ನ ಜೊತೆ ಮಾತನಾಡಬಾರದು, ಮನೆ ಬಿಟ್ಟು ಹೋಗೋ ಪ್ರಯತ್ನ ಮಾಡಬಾರದು ಅಂತ ಅವರ ಮೇಲೆ ಆಣೆ ಪ್ರಮಾಣ ಮಾಡಿಸಿಕೊಂಡರು. ಸತ್ತೋಗ್ತೀವಿ ಅಂತ ಬ್ಲಾಕ್ ಮೇಲ್ ಮಾಡಿದ್ರು. ಅಲ್ಲಿ ಅವಳ ಯಾವ ಮಾತಿಗೂ ಬೆಲೆ ಇರಲಿಲ್ಲ. ಅವರ ಅಪ್ಪ ಅಮ್ಮನ ಆಣೆ ಪ್ರಮಾಣಕ್ಕೆ ಗಂಟು ಬಿದ್ದು ಅವರು ತೋರಿಸಿದ ಹುಡುಗನ ಜೊತೆ ಮದುವೆ ಆದ್ಲು. ನನ್ನ ಪ್ರಶ್ನೆಗೆ, ನನ್ನ ಕಾಯುವಿಕೆಗೆ ಉತ್ತರ ಸಿಕ್ಕಿತ್ತು. ಅವಳು ಇನ್ನೆಂದೂ ನನಗೆ ಸಿಗಲಾರಳು ಎಂಬುದು ನನಗೆ ಅರಿವಾಗಿತ್ತು. ನನ್ನ ಆಶಾ ನನಗೆ ಮೋಸ ಮಾಡಿರಲಿಲ್ಲ. ಅವಳು ನನ್ನ ತುಂಬಾನೇ ಪ್ರೀತಿ ಮಾಡ್ತಿದ್ಲು. ಆದರೆ ಪರಿಸ್ಥಿತಿ ಅನ್ನೋದು ಎಲ್ಲವನ್ನೂ ನಿರ್ಧರಿಸಿತ್ತು. ಅವಳು ಎಲ್ಲೋ ಒಂದು ಕಡೆ ಸಂತೋಷವಾಗಿರಲಿ ಅಂತ ಮನಸ್ಸಲ್ಲೇ ಆರೈಸಿದೆ. ಅವಳಿಗಾಗಿ ಖರೀದಿಸಿದ್ದ ಆ ಉಡುಗೊರೆ ಮಾತ್ರ ನನ್ನಲ್ಲಿಯೇ ಉಳಿದಿತ್ತು. ದಿನಗಳು ಕಳೆದಿತ್ತು. ನಾನು ಕೂಡ ಮನಸ್ಸನ್ನು ಗಟ್ಟಿಯಾಗಿಸಿಕೊಂಡಿದ್ದೆ. ಅವಳಿಗೆ ನಾನು ಲೆಕ್ಚರರ್ ಆಗಬೇಕು ಅಂತ ಆಸೆ ಇತ್ತು. ಅವಳ ಆಸೆಯಂತೆ ಮುಂದಕ್ಕೆ ಓದಲು ನಿರ್ಧರಿಸಿದೆ. ಲೆಕ್ಚರರ್ ಆಗಬೇಕಾದರೆ ಎರಡು ವರ್ಷ ಎಂ ಎ ಆಗೋ ಒಂದು ವರ್ಷ ಬಿ ಎಡ್ ಕೋರ್ಸ್ ಮಾಡಬೇಕಿತ್ತು. ಮೊದಲೇ ಅಂದುಕೊಂಡಿದ್ದಂತೆ ಎಂ ಎಗೆ ಜಾಯಿನ್ ಆಗಲು ನಿರ್ಧರಿಸಿದೆ. ಶರತ್ ಕೂಡ ಜಾಯಿನ್ ಆಗ್ತಿದ್ದ. ಸೊ ಇಬ್ಬರಿಗೂ ಸೇರಿ ಅವನೇ ಅಪ್ಲಿಕೇಶನ್ಗಳನ್ನು ತಂದಿದ್ದ. ಅದನ್ನ ಇಸ್ಕೊಂಡ್ ಬರಲೆಂದು ನೈಸ್ ರೋಡ್ ಮುಖಾಂತರ ಕೆಂಗೇರಿಗೆ ಬೈಕಲ್ಲಿ ಹೊರಟಿದ್ದೆ. ಆಗ ಒಬ್ಬರು ರೋಡಲ್ಲಿ ನನ್ನ ಬೈಕ್ಗೆ ಕೈ ಅಡ್ಡ ಹಾಕಿ ಲಿಫ್ಟ್ ಕೋರಿದರು. ಐವತ್ತಕ್ಕಿಂತ ಹೆಚ್ಚು ವರ್ಷ ವಯಸ್ಸಾದಂತೆ ಕಾಣುತ್ತಿದ್ದರು. ತುಂಬಾ ಗಾಬರಿ ಮತ್ತು ಅವಸರದಲ್ಲಿದ್ದರು. ಅವರ ಕಾರ್ ಟೈರ್ ಪಂಚರ್ ಆಗಿದ್ದ ಕಾರಣ ಲಿಫ್ಟ್ ಕೇಳಲು ಮುಂದಾಗಿದ್ದರು. ನೋಡಪ್ಪ, ನನ್ನ ಕಾರ್ ಪಂಚರ್ ಆಗೋಗಿದೆ. ನನ್ನ ಮಗಳಿಗೆ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದ್ದಾರಂತೆ. ನಾನು ಅರ್ಜೆಂಟಾಗಿ ಹೋಗಬೇಕು, ಮೈಸೂರು ರೋಡ್ವರೆಗೂ ಸ್ವಲ್ಪ ಬಿಡಪ್ಪ ಎಂದರು. ಸರಿ ಸರ್, ಬನ್ನಿ ಬಿಡ್ತೀನಿ. ಅವರನ್ನ ಕೂರಿಸಿಕೊಂಡು ನೈಂಟಿ ಕಿಲೋಮೀಟರ್ ಫರ್ ಅವರ್ ಸ್ಪೀಡ್ನಲ್ಲಿ ಹೊರಟೆ. ಎಮರ್ಜೆನ್ಸಿ ಆಗಿದ್ದರಿಂದ ಬಿಡದಿ ಕೂಡ ಹತ್ತಿರವೇ ಇದ್ದಿದ್ದರಿಂದ ನಾನೇ ಅವರನ್ನ ಹಾಸ್ಪಿಟಲ್ವರೆಗೂ ಕರೆದೊಯ್ದು ರಿಸೆಪ್ಷನ್ನಲ್ಲಿ ವಿಚಾರಿಸಿ ವಾರ್ಡ್ ತನಕ ಬಿಟ್ಟಿದ್ದೆ. ಅವರ ಮಗಳು ಐಸಿಯುನಲ್ಲಿದ್ದಳು. ಬ್ಲಡ್ ತುಂಬ ಲಾಸ್ ಆಗಿದೆ, ನಿಮ್ಮ ಮಗಳದ್ದು ರೇರ್ ಬ್ಲಡ್ ಗ್ರೂಪ್, ನಾವು ಬ್ಲಡ್ ಬ್ಯಾಂಕಲ್ಲಿ ಎಂಕ್ವೈರಿ ಮಾಡ್ತಿದ್ದೀವಿ, ನಿಮಗೂ ಯಾರಾದರೂ ಗೊತ್ತಿರೋರು ಇದ್ದರೆ ವಿಚಾರಿಸಿ ಅಂತ ಡಾಕ್ಟರ್ ಅವರ ಬಳಿ ಹೇಳುತ್ತಿದ್ದರು. ಅಂಕಲ್ನ ಕೇಳಿದ್ದಕ್ಕೆ ಅವರ ಮಗಳದ್ದು ಎ ನೆಗೆಟಿವ್ ಬ್ಲಡ್ ಅಂತ ಗೊತ್ತಾಯಿತು. ನನ್ನ ಡಿಗ್ರಿ ಫ್ರೆಂಡ್ ರಾಜು ಅಂತ, ಅವನದು ಅದೇ ಬ್ಲಡ್ ಗ್ರೂಪ್. ಇದಕ್ಕೂ ಮುಂಚೆ ಅವನು ಕಾಲೇಜ್ನಲ್ಲಿದ್ದಾಗ ರಕ್ತದಾನ ಶಿಬಿರದಲ್ಲಿ ರಕ್ತದಾನ ಮಾಡಿದ್ದ. ಅಲ್ಲೇ ಬಿಡದಿಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಬೈರಮಂಗಳ ಅಂತ ಅವರ ಊರು. ಅವನನ್ನ ಕರೆಸಿ ಬ್ಲಡ್ ಕೊಡಿಸಿ ಮಗಳಿಗೆ ಏನೂ ಆಗಲ್ಲ ಅಂತ ಅಂಕಲ್ಗೆ ಸಾಂತ್ವನ ತುಂಬಿ ಅಲ್ಲಿಂದ ಹೊರಟಿದ್ದೆ. ಅಲ್ಲಿಂದ ಹೊರಟು ಶರತ್ನ ಭೇಟಿ ಮಾಡಿ ಅಪ್ಲಿಕೇಶನ್ ತಗೊಂಡು ಬಂದಿದ್ದೆ. ಮತ್ತೊಂದು ದಿನ ಇಬ್ಬರೂ ಕೂಡ ಸೆಂಟ್ರಲ್ ಕಾಲೇಜ್ಗೆ ಹೋಗಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿ ಬಂದಿದ್ದೆವು. ಎಕನಾಮಿಕ್ನಲ್ಲಿ ಮಾರ್ಕ್ಸ್ ಜಾಸ್ತಿ ಇದ್ದಿದ್ದರಿಂದ ಇಬ್ಬರಿಗೂ ಎಕನಾಮಿಕ್ ಸಬ್ಜೆಕ್ಟ್ನಲ್ಲಿ ಸೀಟ್ ಸಿಕ್ಕಿತ್ತು. ಜ್ಞಾನಭಾರತಿ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಹೋಗಿ ಅಡ್ಮಿಷನ್ ಆಗಿದ್ದೆವು.
ಯೂನಿವರ್ಸಿಟಿ ತಲುಪಲು ಮೂರ್ನಾಲ್ಕು ಬಸ್ ಚೇಂಜ್ ಮಾಡಿ ಹೋಗಬೇಕಿತ್ತು. ತಾತಾಗುಣಿಯಿಂದ ಕೋಣನಕುಂಟೆ ಕ್ರಾಸ್, ಅಲ್ಲಿಂದ ಇನ್ನೊಂದು ಮುನ್ನೂರ ಎಪ್ಪತ್ತೆಂಟು ನಂಬರ್ನ ಬಸ್ ಹಿಡಿದು ಕೆಂಗೇರಿಗೆ ಹೋಗಿ ಮತ್ತೆ ಅಲ್ಲಿಂದ ಮತ್ತೊಂದು ಬಸ್ ಹಿಡಿದು ಯೂನಿವರ್ಸಿಟಿ ಗೇಟ್, ಮತ್ತೆ ಅಲ್ಲಿಂದ ಯೂನಿವರ್ಸಿಟಿ ಒಳಗೆ ಹೋಗಲು ಬೇರೊಂದು ಬಸ್ ಹಿಡಿಯಬೇಕಿತ್ತು. ಅದಕ್ಕೆ ಅಪ್ಪ ಅವರ ಬೈಕ್ ನಂಗೆ ಕೊಟ್ಟು ಅವರು ಕೆಲಸಕ್ಕೆ ಬಸ್ನಲ್ಲಿ ಹೋಗುತ್ತಿದ್ದರು. ನಾನು ತುಂಬ ಪುಣ್ಯ ಮಾಡಿದ್ದೀನಿ ಅಂತ ತಂದೆನ ಪಡೆಯಲು. ಒಂದು ದಿನವೂ ಬೈದಿದ್ದು ಹೊಡೆದಿದ್ದು ನನಗೆ ನೆನಪಿಲ್ಲ. ಅವರು ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದರು ಮತ್ತು ಪ್ರೀತಿಸುತ್ತಿದ್ದರು. ಆದರೆ ನಾನೇ ನಮ್ಮ ಮನೆಯವರಿಗೆಲ್ಲ ಮೋಸ ಮಾಡ್ತಾ ಇದ್ದೀನೇನೋ ಅನಿಸಿತು. ಕ್ಲಾಸಸ್ ಶುರುವಾಗಿತ್ತು. ಬೈಕ್ನಲ್ಲಿ ಹೋಗ್ತಿರಬೇಕಾದರೆ ಆಶಾ ಇದ್ದಿದ್ದರೆ ಚೆನ್ನಾಗಿರೋದು ಅನಿಸುತ್ತಿತ್ತು. ಅವಳಿದ್ದಾಗ ಬೈಕ್ ಇರಲಿಲ್ಲ, ಈಗ ಬೈಕ್ ಇದೆ, ಜೊತೆಲಿ ಹೋಗೋಕೆ ಅವಳಿಲ್ಲ. ಯೂನಿವರ್ಸಿಟಿಯಲ್ಲಿ ಮೊದಲ ದಿನ. ಕ್ಯಾಂಪಸ್ ತುಂಬಾನೇ ದೊಡ್ಡದಾಗಿತ್ತು. ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು, ತುಂಬಾ ಜನ ಸ್ಟೂಡೆಂಟ್ಸ್. ಈ ವಾತಾವರಣವೇ ಬೇರೆ ತರಹ ಇತ್ತು. ಇಲ್ಲಿ ಶರತ್ ಬಿಟ್ಟು ಮತ್ತೆಲ್ಲರೂ ಹೊಸಬರೇ. ಅವನ್ ಬೇರೆ ಇನ್ನೂ ಬಂದಿರ್ಲಿಲ್ಲ. ಅದಕ್ಕೆ ಅವನಿಗಾಗಿ ಕಾಯುತ್ತಾ ಡಿಪಾರ್ಟ್ಮೆಂಟ್ ಎಂಟ್ರೆನ್ಸ್ ಹತ್ರನೇ ಕುಳಿತಿದ್ದೆ. ಆಶಾ ಎಂಬ ಲೋಕದಲ್ಲಿ ಮುಳುಗಿ ಹೋಗಿದ್ದ ನಾನು ಈಗ ಅದರಿಂದ ಹೊರಬರಬೇಕಿತ್ತು. ಇಲ್ಲಿ ಕ್ಯಾಂಪಸ್ ತುಂಬ ಅಷ್ಟೂ ಜನ ಗಿಜಿಗಿಜಿ ಅಂತ ಇದ್ದರೂ ನನಗೆ ನಾನು ಒಂಟಿ ಎನಿಸುತ್ತಿತ್ತು. ಹಾಗೆ ಕಣ್ಣು ಮುಚ್ಚಿ ಕುಳಿತಿದ್ದೆ. ಅಷ್ಟರಲ್ಲಿ ಶರತ್ ಬಂದ. ಇಬ್ಬರೂ ಕ್ಲಾಸ್ ಒಳಗೆ ಹೋಗಿ ನಾಲ್ಕನೇ ಬೆಂಚಲ್ಲಿ ಕುತ್ಕೊಂಡ್ರೆ. ಇನ್ನೂ ಕ್ಲಾಸ್ ಸ್ಟಾರ್ಟ್ ಆಗಿರ್ಲಿಲ್ಲ. ಇಡೀ ಕ್ಲಾಸ್ ಎಲ್ಲರೂ ಪರಸ್ಪರ ಪರಿಚಯ ಮಾತುಕತೆಯಲ್ಲಿ ತೊಡಗಿತ್ತು. ಒಬ್ಬಳು ವಿದ್ಯಾರ್ಥಿನಿ ಸೀರೆ ಉಟ್ಟಿಕೊಂಡು ಕ್ಲಾಸ್ಗೆ ಬಂದಿದ್ದಳು. ಅದನ್ನ ನೋಡಿದ ಎಲ್ಲರೂ ಅವಳನ್ನೇ ಲೇಡಿ ಲೆಕ್ಚರರ್ ಅಂತ ತಿಳಿದು ಎದ್ದು ನಿಂತು ವಿಶ್ ಮಾಡಿದ್ದರು. ಮೊದಲನೇ ದಿನವೇ ಇಡೀ ಕ್ಲಾಸ್ ನಗೆಗಡಲಲ್ಲಿ ತೇಲಿತ್ತು. ಅದಾಗಲೇ ಒಂದು ವಾರ ಮುಗಿದಿತ್ತು. ಕ್ಲಾಸಲ್ಲಿ ಎಲ್ಲರೂ ಬಹುತೇಕ ಪರಿಚಯ ಆಗಿದ್ದರು. ಆದರೆ ನಾನು ಮಾತ್ರ ಏಕಾಂತತೆಯನ್ನು ಬಯಸಿದ್ದೆ ಮತ್ತು ಶರತ್ತನ್ನು ಬಿಟ್ಟು ಬೇರೆ ಯಾರೊಂದಿಗೂ ಬೆರೆಯಲು ಇಷ್ಟಪಡುತ್ತಿಲ್ಲ. ಡಿಗ್ರಿಯಲ್ಲಿ ಇದ್ದಾಗ ಬರೀ ಓದು, ಇಂಟರ್ನಲ್ಸ್, ಎಕ್ಸಾಮ್ಸ್ ಅಷ್ಟೇ ಇತ್ತು. ಆದರೆ ಇಲ್ಲಿ ಪ್ರಾಜೆಕ್ಟ್ ತಯಾರಿ, ಸೆಮಿನಾರ್ ಕೂಡ ಮಾಡಬೇಕಿತ್ತು. ಡಿಗ್ರಿಯಲ್ಲಿ ಒಂದು ದಿನವೂ ನಾನು ಲೈಬ್ರರಿಯಲ್ಲಿ ಬುಕ್ ತೆಗೆದು ಓದಿರಲಿಲ್ಲ. ಆದರೆ ಇಲ್ಲಿ ಬಿಡುವು ಇದ್ದಾಗಲೆಲ್ಲ ಲೈಬ್ರರಿಯಲ್ಲಿ ಬಹಳ ಸಮಯ ಕಳೆಯುತ್ತಿದ್ದೆ. ಕಾರಣ ಮೌನ. ಹೌದು, ನನ್ನ ಮನಸ್ಸು ಹೆಚ್ಚಾಗಿ ಮೌನವನ್ನು ಬಯಸುತ್ತಿತ್ತು. ಇದೊಂದು ರೀತಿಯ ಸಮಾಧಾನ ಹಾಗೂ ಮುದವನ್ನು ನೀಡುತ್ತಿತ್ತು. ಅಂದು ಮಂಗಳವಾರ ಕ್ಯಾಂಪಸ್ನಲ್ಲಿ ನಾನು ಶರತ್ ಹೋಗುತ್ತಿರಬೇಕಾದರೆ ಒಂದು ಅಚ್ಚರಿ ನನ್ನ ಕಣ್ಣಿಗೆ ಕಂಡಿತ್ತು. ಸಚಿನ್ ಕಣ್ಣಿಗೆ ಕಂಡ ಆ ಅಚ್ಚರಿ ಏನು? ಯಾರನ್ನ ನೋಡಿ ಅವನು ಅಚ್ಚರಿಯಾಗಿದ್ದು?
ಆಶಾಳ ನೆನಪಿನಿಂದ ಸಚಿನ್ ಹೇಗೆ ಹೊರಬರುತ್ತಾನೆ? ಸಚಿನ್ನನ್ನು ಹುಡುಕಿಕೊಂಡು ಬಂದ ಶುಭ ಯಾರು? ಶುಭಾನೇ ಅವನನ್ನು ಆಶಾಳ ನೆನಪಿನಿಂದ ಹೊರತರುತ್ತಾಳಾ? ಕಾಯ್ದು ನಿರೀಕ್ಷಿಸಿ. ಭಾಗ ನಾಲ್ಕು ಮುಂದುವರಿಯುತ್ತದೆ. ಭಾಗ ನಾಲ್ಕಿನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.